ಸಚಿವ ಈಶ್ವರ ಖಂಡ್ರೆ ಅಭಿಮತ ಪ್ರಜಾ ಸೌಧ ಭೂಮಿ ಪೂಜೆ ನೆರವೇರಿಸಿದ ಸಚಿವರು. ಪ್ರಜಾಸೌಧ ಎಲ್ಲ ಇಲಾಖೆಯ ಬುನಾದಿಯಾಗಿದೆ. ತಾಲೂಕು ಕೇಂದ್ರದಲ್ಲಿ ನಿರ್ಮಾಣವಾಗುತ್ತಿರುವ ಪ್ರಜಾಸೌಧ ಎಲ್ಲ ಇಲಾಖೆಯ ಬುನಾದಿಯಾಗಿದೆ. ಕಾಮಗಾರಿ ಗುಣಮಟ್ಟದಾಗಿರಬೇಕು ಎಂದು ಅರಣ್ಯ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಹೇಳಿದರು. ಪಟ್ಟಣದ ಬೀದರ ಲಾತೂರ ರಾಷ್ಟ್ರೀಯ ಹೆದ್ದಾರಿ ಸಮೀಪದಲ್ಲಿ ಸೋಮವಾರ ಕಂದಾಯ ಇಲಾಖೆ ಮತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಯೋಜನೆ ಅಡಿಯಲ್ಲಿ ನಿರ್ಮಿಸಲಾಗುತ್ತಿರುವ ಪ್ರಜಾಸೌಧದ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಜಿಲ್ಲೆಯಲ್ಲಿ ಈಗಾಗಲೇ ಕಮಲನಗರ, ಚಿಡಗುಪ್ಪ ಹೊಸ ತಾಲೂಕಿನಲ್ಲಿ ಪ್ರಜಾಸೌಧದ ಭೂಮಿ ಪೂಜೆ ನೆರವೇರಿಸಿ ಕಾಮಗಾರಿ ಪ್ರಾರಂಭ ಮಾಡಲಾಗಿದೆ. ಅವುಗಳ ಮಾದರಿಯಲ್ಲಿ ಇದು ಸಹ ಎಂಟು ಐವತ್ತು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಂದರವಾದ ಕಟ್ಟಡ ನಿರ್ಮಾಣ ಆಗಲಿದೆ ಎಂದು ಭರವಸೆ ನೀಡಿದರು. ಕಂದಾಯ ಇಲಾಖೆಯ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಸಾರ್ವಜನಿಕರ ವಿವಿಧ ಕೆಲಸಗಳು ಈ ಇಲಾಖೆಯಿಂದ ನಡೆಯುತ್ತವೆ. ಪ್ರಜಾಸೌಧ ಮಹತ್ವದ್ದಾಗಿದ್ದು, ಕಾಮಗಾರಿ ವಿಳಂಬ ಮಾಡದೆ ಅವಧಿ ಒಳಗಾಗಿ ಪೂರ್ಣಗೊಳಿಸಬೇಕು. ಬರುವ ವರ್ಷ ಕಟ್ಟಡ ನಾವೇ ಉದ್ಘಾಟಿಸುತ್ತೇವೆ ಎಂದು ಹೇಳಿದರು. ಬಸವಕಲ್ಯಾಣದಲ್ಲಿ ಅಂತರರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲರ ಗಮನ ಸೆಳೆಯುವ ಅನುಭವ ಮಂಟಪವನ್ನು ನಿರ್ಮಿಸುತ್ತಿದ್ದೇವೆ. ಇದಕ್ಕೆ ಯಾವುದೇ ಹಣದ ಕೊರತೆ ಇಲ್ಲ ಎಂದರು. ಜಿಲ್ಲೆಯಲ್ಲಿ ಅತಿವೃಷ್ಟಿಗೆ ಬೆಳೆಹಾನಿಯಾದ ರೈತರಿಗೆ ಈಗಾಗಲೇ ಬೆಳೆ ಪರಿಹಾರ ಧನ ರೈತರ ಖಾತೆಗಳಿಗೆ ಜಮಾ ಮಾಡಲಾಗಿದೆ. ಹುಲಸೂರು ಪಟ್ಟಣದಲ್ಲಿ ರಸ್ತೆ ಅಗಲೀಕರಣದ ಬೇಡಿಕೆ ಇದ್ದು, ಕೆಲವೇ ದಿನದಲ್ಲಿ ಅಗಲೀಕರಣ ಮಾಡಿ ಜನರಿಗೆ ಬೇಕಾಗುವ ಮೂಲ ಸೌಲಭ್ಯ ಹಂತ ಹಂತವಾಗಿ ಒದಗಿಸುತ್ತೇವೆ ಎಂದರು. ಶಾಸಕ ಶರಣು ಸಗರ್ ಮಾತನಾಡಿ, ನನ್ನ ಮತ ಕ್ಷೇತ್ರದ ಹುಲಸೂರು ತಾಲೂಕಿನಲ್ಲಿ ಪ್ರಜಾಸೌಧ ಕಟ್ಟಡದ ಭೂಮಿ ಪೂಜೆ ನೆರವೇರಿಸುತ್ತಿರುವುದು ಸಂತಸವಾಗಿದೆ. ಬರೀ ಹದಿನೆಂಟು ಹಳ್ಳಿ ಸೇರಿ ತಾಲೂಕು ಕೇಂದ್ರ ಮಾಡಿದ್ದಾರೆ. ಸಾಯಿಗಾಂವ್ ಕ್ಷೇತ್ರದ ಹದಿನಾರು ಹಳ್ಳಿ ಕೂಡಲೇ ಸೇರ್ಪಡೆ ಮಾಡಬೇಕು ಎಂದು ಆಗ್ರಹಿಸಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವರ ಹಾಗೂ ಪೌರಾಡಳಿತ ಸಚಿವರ ಪ್ರಯತ್ನದಿಂದ ಗ್ರಾಮ ಪಂಚಾಯತಿ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯಿತಿ ಮಾಡಿರುವುದು ಸಂತಸದ ವಿಷಯ. ಅದಕ್ಕೆ ಬೇಕಾಗುವ ಎಲ್ಲಾ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕು ಎಂದರು. ಹುಲಸೂರು ಮುಖ್ಯರಸ್ತೆ ಇಕ್ಕಟ್ಟಾಗಿದ್ದು, ವಾಹನಗಳು ಓಡಾಡಲು ರಸ್ತೆ ಇಲ್ಲದೆ ಸಾರ್ವಜನಿಕರು ತುಂಬಾ ತೊಂದರೆ ಅನುಭವಿಸುತ್ತಿದ್ದಾರೆ. ರಸ್ತೆ ಅಗಲೀಕರಣ ಮಾಡಿ ಒಳಚರಂಡಿ ಮುಖ್ಯ ರಸ್ತೆಗೆ ಡಿವೈಡರ್ ಮಾಡಲು ಅನುದಾನ ಕಲ್ಪಿಸಿ ಕೊಡಬೇಕು ಎಂದು ಹೇಳಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮ ಮಾತನಾಡಿ, ನೂತನ ತಾಲೂಕು ಕೇಂದ್ರದಲ್ಲಿ ಕೆಲವೇ ದಿನದಲ್ಲಿ ಪ್ರಜಾಸೌಧ ಕಟ್ಟಡ ನಿರ್ಮಾಣವಾಗುತ್ತದೆ. ಈ ಭಾಗದ ಬಹುದಿನದ ಬೇಡಿಕೆ ಈಡೇರಿಸಿದಂತಾಗಿದೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಹೇಳಿದರು. ವೇದಿಕೆ ಮೇಲೆ ಮೀನುಗಾರಿಕೆ ಅಭಿವೃದ್ಧಿ ನಿಗಮ ಮಂಡಳಿ ಅಧ್ಯಕ್ಷೆ ಮಲಾಬಿ ನಾರಾಯಣರಾವ, ಕಾಡಾ ಅಧ್ಯಕ್ಷ ಬಾಬು ಹೊನ್ನ ನಾಯಕ, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಸಹಾಯಕ ಆಯುಕ್ತ ರಮೇಶ ಕುದರಿ, ಗ್ರಾಪಂ ಅಧ್ಯಕ್ಷೆ ದೀಪಾರಾಣಿ ಭೋಸ್ಲೆ, ಉಪಾಧ್ಯಕ್ಷೆ ಮೀರಾಬಾಯಿ ಗಾಯಕವಾಡ, ತಾಪಂ ಇಒ ಮಹಾದೇವ ಜಮ್ಮು, ಪ್ರಮುಖರಾದ ಅನಿಲ ಭೂಸಾರೆ, ಸುಧೀರ ಕಾಡಾದಿ, ಲತಾ ಹಾರಕೂಡೆ, ಶಾಲುಬಾಯಿ ಬನ್ಸೂಡೆ, ರೂಪಾತಾಯಿ ಜಾದವ, ಎನ್ಜಿ ರಾಜೋಳೆ, ಓಂಕಾರ ಪಟ್ನೆ, ಚಂದ್ರಕಾಂತ ದೇಟ್ನೆ, ಗೋವಿಂದರಾವ ಸೋಮವಂಶಿ, ನಾಗೇಶ ಮೇತ್ರೆ, ಬಾಲಾಜಿ ಗೌಂಡಗಾವೆ, ಪ್ರಹ್ಲಾದ ಮೋರೆ, ಪಪ್ಪು ಉದ್ದಾನೆ ಸೇರಿದಂತೆ ಅನೇಕರು ಹಾಜರಿದ್ದರು. ತಹಸೀಲ್ದಾರ್ ಶಿವಾನಂದ ಮೇತ್ರೆ ಸ್ವಾಗತಿಸಿದ್ದರೆ, ನವಲಿಂಗ ಪಾಟೀಲ್ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಪ್ರಜಾಸೌಧ ಹಾಗೂ ನ್ಯಾಯಾಲಯ ಕಟ್ಟಡಕ್ಕಾಗಿ ಒಂಬತ್ತು ಎಕರೆ ಭೂದಾನ ಮಾಡಿರುವ ಗ್ರಾಮ ಪಂಚಾಯತ ಸದಸ್ಯ ದೇವೇಂದ್ರ ಭೋಪಳೆ ಹಾಗೂ ಹುಲಸೂರು ತಾಲೂಕು ಹೋರಾಟ ಸಮಿತಿ ಸಂಚಾಲಕ ಎಂಜಿ ರಾಜೋಳೆಯವರಿಗೆ ಸಚಿವರು ಸನ್ಮಾನಿಸಿ ಗೌರವಿಸಿದ್ದರು. ಸ್ಟಾರ್ ಹುಲಸೂರು ಸುದ್ದಿ ಹುಲಸೂರು.
ಹದಿನೆಂಟು ಹಳ್ಳಿಗಳಲ್ಲಿ ನೀವು ಸಮಾಧಾನ ಇರಬೇಕು. ನಿಮ್ಗೇನಾಗಿದೆ? ಅದ್ರ ನಿಮ್ಗೆ ಏನ್ ತೊಂದರೆ ಆಗ್ತಾ ಇದೆ? ಆ ಹಳ್ಳಿಗಳು ಬರೀಬೇಕು ನಮ್ಗೆ, ಅರೆ ಪೂರಾ ಭಾಲ್ಕಿನೇ ಬರಬೇಕು ಹಾಗಿದೆಯಾ ಇವತ್ತು? ಅದೇ ಅವ್ರವ್ರ ಇಚ್ಛೆ ಇರ್ತದೆ. ನನ್ನ ಕ್ಷೇತ್ರ ಇದೆ, ಅಲ್ಲಿ ಅಭಿವೃದ್ಧಿ ಮಾಡಿದ್ದೇನೆ, ಅಭಿವೃದ್ಧಿ ಕುಂಠಿತ ಆಗ್ಬಾರ್ದು, ಅವ್ರದ್ದು ಅಭಿವೃದ್ಧಿ ಆಗ್ಬೇಕು, ಏನು ಅಭಿವೃದ್ಧಿ ಆಗ್ಬಾರ್ದು ಅಂತ ವಿಚಾರ ಮಾಡ್ತೀರಾ? ಮತ್ತೆ ಎಷ್ಟು ಸಣ್ಣದಿರುತ್ತೆ, ಎಷ್ಟು ಚಿಕ್ಕ ಗ್ರಾಮ ಪಂಚಾಯತ್ ಇರುತ್ತೆ, ನೀವೆಲ್ಲ ನೋಡಿದ್ದೀರಿ. ಏನ್ ಮೋರೆ ಸುದೀಪ್, ಚಿಕ್ಕ ಗ್ರಾಮ ಪಂಚಾಯತ್ ಇತ್ತಂದ್ರೆ ಜಾಸ್ತಿ ದುಡ್ಡು ಬರುತ್ತೆ, ಜಾಸ್ತಿ ಅಭಿವೃದ್ಧಿ ಆಗುತ್ತೆ. ಏನ್ರಿ ಸರ್? ಮತ್ತೆ ಇವತ್ತು ಅದು ಬೇಕು, ಇದು ಬೇಕು, ಇದು ಬೇಕು, ಯಾವ ಹಳ್ಳಿ ಬೇಕು, ಏನ್ ಏನ್ ಬೇಕು ನಿಮ್ಗೆ? ಯಾಕೆ ಬೇಕಪ್ಪ? ರಾಜೋಳೆ ಒಬ್ಬರದೇ ಅಲ್ಲ, ಒಬ್ಬರ ಮೇಲೆ ರಾಜಕೀಯ ನಡೆಯೋದಿಲ್ಲ, ಒಬ್ಬರ ಮೇಲೆ ಪ್ರಜಾಪ್ರಭುತ್ವ ಉಳಿದಿಲ್ಲ, ಜನಾಭಿಪ್ರಾಯ ಬೇಕಾಗ್ತದೆ. ಅದಕ್ಕೆ ಇವತ್ತು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಉಸ್ತುವಾರಿ ಮಂತ್ರಿಯಾಗಿ ಇಡೀ ಜಿಲ್ಲೆ ಅಭಿವೃದ್ಧಿ ಮಾಡಲಿಕ್ಕೆ ಮಾಡುವಂತ ಜವಾಬ್ದಾರಿ ನಮ್ಮ ಮೇಲೆ ಇದೆ. ಎಷ್ಟು ದಿವಸ ಅಧಿಕಾರದಲ್ಲಿ ಇರ್ತೀವಿ ಯಾವುದು ಶಾಶ್ವತ ಇಲ್ಲ. ಇವತ್ತು ಇಡೀ ಜಿಲ್ಲೆ ಅಭಿವೃದ್ಧಿ ಸರಿ ಸಮಾನವಾಗಿ ಮಾಡುವಂತ ಕೆಲಸ ನಾನ್ ಮಾಡ್ತೀನಿ, ನಮ್ಮ ಸರ್ಕಾರ ಮಾಡ್ತದೆ ಅನ್ನುವಂಥ ಭರವಸೆ ನಿಮ್ಮಲ್ಲಿ ಕೊಡ್ಲಿಕ್ಕೆ ಇಷ್ಟ. ಹುಲಸೂರಿನಲ್ಲಿ ರಸ್ತೆ, ಚರಂಡಿ, ಕುಡಿಯೋ ನೀರು, ಬೀದಿ ದೀಪ, ನಿಮ್ಮ ಘನತ್ಯಾಜ್ಯ ವಿಲೇವಾರಿ ಮಾಡುವಂಥದ್ದು, ಮಲತ್ಯಾಜ್ಯ ವಿಲೇವಾರಿ ಮಾಡುವಂಥದ್ದು ಏನೇನು ಮಾಡಬೇಕಾಗಿದೆ ಒಂದು ಯೋಜನೆ ಮಾಸ್ಟರ್ ಪ್ಲಾನ್ ಮಾಡಿ, ಆ ಮಾಸ್ಟರ್ ಪ್ಲಾನ್ ಪ್ರಕಾರ ನೀವೆಲ್ಲ ಸಹಕಾರ ಮಾಡಿ ಇವತ್ತು ಅದ್ರ ಪ್ರಕಾರ ಏನು ಅಭಿವೃದ್ಧಿ ಮಾಡಬೇಕಾಗಿದೆ ಒಂದು ಮುಂದಾಲೋಚನೆ ಇಟ್ಕೊಂಡು ಅದರೊಂದು ಯೋಜನೆಯನ್ನು ಸಿದ್ಧಪಡಿಸೋಣ. ಯೋಜನೆ ಸಿದ್ಧಪಡಿಸಿ ಒಂದೇ ಸಲ ಎಲ್ಲ ಒಂದೇ ಸಲ ಸ್ವರ್ಗ ಮಾಡ್ತೀವಿ, ಎಲ್ಲ ಬದಲಾವಣೆ ಮಾಡ್ತೀವಿ ಆ ರೀತಿ ಹೇಳಲಿಕ್ಕೂ ಆಗೋದಿಲ್ಲ. ಏನ್ ನಮ್ಮ ಆಯವ್ಯಯ ಇದೆ, ಎಷ್ಟು ದುಡ್ಡು ತರಬಹುದು, ಅದು ಸಮರ್ಪಕವಾಗಿ ಬಳಕೆ ಆಗ್ಬೇಕು, ಪಾರದರ್ಶಕವಾಗಿ ಕೆಲಸ ಆಗ್ಬೇಕು, ಭ್ರಷ್ಟಾಚಾರ ರಹಿತವಾಗಿ ಆಗ್ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಆ ಕೆಲಸ ಕಾರ್ಯಗಳು ಹುಲ್ಸೂರು ಅಭಿವೃದ್ಧಿಯನ್ನು ಮಾಡುವಂತ ಈಗ ಕಚೇರಿಗಳು ಮಾಡಬೇಕು ಅಂತಿದೆ. ಒಂದು ಇಲ್ಲಿ ಅರಣ್ಯ ಇಲಾಖೆದು ಒಂದು ಕಚೇರಿ ಮಾಡಬೇಕು ಅಂತ ಈಗಾಗಲೇ ನಾನು ಪ್ರಸ್ತಾವನೆ ಕೊಟ್ಟಿದ್ದೇನೆ. ಇಲ್ಲಿ ಒಂದು ಕಟ್ಟಡ ಸಪರೇಟ್ ಆಗಿ ಮಾಡಬೇಕು ಅಂತೇಳಿ ಹೇಳಿ ಈಗ ಇನ್ನೂ ಕೆಲವೊಂದು ಕಚೇರಿಗಳಲ್ಲಿ ಪ್ರಾರಂಭ ಆಗಬೇಕಾಗಿದೆ, ಟಿ ಪಿ ಸಪರೇಟ್ ಆಗಿ ಆಗಬೇಕಾಗಿದೆ.
ನಾವು ಇಷ್ಟು ರಿಕ್ವೆಸ್ಟ್ ಮಾಡಿದ್ರು ಜಿಲ್ಲಾಧಿಕಾರಿಗಳು ಒಂದು ಮೆಸೇಜ್ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಒಂದ್ ಸಂಬಂಧಪಟ್ಟವ್ರಿಗೆ ಮೆಸೇಜ್ ಕ್ಲಿಯರ್ ಮಾಡ್ರಂದ್ರ ಹುಲಸೂರು ಸ್ವಚ್ಛ ಕಾಣ್ತದ ಸರ್. ನೀವು ಬೇಕಾದ್ರ ನಾ ಭೋಸ್ಗಾ ಒಂದ್ಸಲ ಯಾವಾಗ ನಿಮ್ಗೆ ಅಕಂಡು ಹೋಯ್ತೀನಿ ಸರ್, ಅದು ಹಾಲಿ ಆ ಭೋಸ್ಗಾನಾರ ಎರಡು ಇಡ್ತೀನಿ, ಮತ್ ಮುಂದಿನ ಸಲ ಐದು ಕೋಟಿ ನಾನು ಅನೌನ್ಸ್ ಮಾಡ್ತೀನಿ ಸರ್. ಏಳು ಕೋಟಿ ಹುಣಸೂರಿನವ್ರ ಸಲಕ್ಕೆ ಇಡ್ತೀನಿ. ತಮ್ಮ ಸಣ್ಣ ಪ್ರಯತ್ನದಿಂದ ನನ್ನ ಕೆಲಸ ಆಗ್ತದೆ ಸರ್. ಅದ್ರ ಜೊತೆಗೆ ತಾವು ಕೂಡ ಈ ಸುಮಾರು ನಾ ಈಗ ಭಾಲ್ಕಿಗೆ ನೋಡ್ಲತ್ತೀನಿ, ಎಲ್ಲ ಕಡೆ ರೋಡ್ಗಳಾಗ್ಯಾವ ಫಸ್ಟ್ ಕ್ಲಾಸ್ ಮಾಡಿದ್ರೆ ಸರ್. ದೇವರೇ ಬಲ್ಲ ಅವ್ರ ಪರಿಸ್ಥಿತಿ. ಯಾಕೆ ನಿಮ್ಗೆ ಹೇಳ್ತೀನಿ ಅಂದ್ರೆ ಇದು ನಾನು ನೀವು ಭಾಲ್ಕಿಗೆ ಸಂಬಂಧಪಟ್ಟವ್ರಲ್ಲ, ನಿಮ್ಮ ಪುತ್ರರು ಎಂಟು ಮತಕ್ಷೇತ್ರಕ್ಕೆ ಸಂಬಂಧಪಟ್ಟವರು, ನೀವು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟವರು. ಭಾಲ್ಕಿ ರೈತರು ಬರೀ ಆರಾಮರ ಅಂದ್ರೆ ನೀವು ನೆಮ್ಮದಿಯಿಂದ ಇರಪ್ಲೇ ಇಲ್ಲ ಸರ್. ಕನಿಷ್ಠ ಎಂಟು ಮತಕ್ಷೇತ್ರದ ರೈತರು ಆರಾಮರ ಅಂದ್ರ ನೀವು ನೆಮ್ಮದಿಯಿಂದ ನಿದ್ರೆ ಮಾಡ್ಬೋದು ಸರ್. ಎಂಟು ಕ್ಷೇತ್ರದ ಜನರು ಆರಾಮರ ರೈತರು ಅಂದಾಗ ಮಾತ್ರ. ಹಾಗಾಗಿ ನೀವು ನೋಡಿ ಸರ್, ನೀವು ನೋಡ್ರಿ, ಎಂಟು ವಿಧಾನಸಭಾ ಮತಕ್ಷೇತ್ರ ಅದು ಆಳಂದ್ ತಾಲೂಕ ಇರ್ಲಿ, ನಾನು ಹುಟ್ಟಿ ಬೆಳೆದಂತ ತಾಲೂಕ ಮೂವತ್ತು. ಬಹಳ ಜನ ಈಶ್ವರ್ ಖಂಡ್ರೆ ಅಂದ್ರ ನಿಮಗ್ ಬಹಳ ಲೈಕ್ ಮಾಡ್ತಾರೆ ಸರ್, ಬಹಳ ಪಸಂದ್ ಮಾಡ್ತಾರೆ ಜನ. ಇದಿನ ಹೇಳ್ತೀನಿ ನಾನು, ಈಶ್ವರ್ ಖಂಡ್ರೆ ಅಂದ್ರೆ ಯಾರು ನೆಗೆಟಿವ್ ಮಾತಾಡಲ್ಲ. ಮತ್ ಬಹಳ ಜನ ಇಲ್ಲಿ ನನ್ನವ್ರು ಯಾರ ಈಶ್ವರ್ ಖಂಡ್ರೆ ಅವ್ರು ಒಳ್ಳೆಯವರಪ್ಪ ಅಂತಾರ. ಆದ್ರೆ ಒಂದು ನಿಮ್ಮ ಮೇಲೆ ಈ ಭಾಗದ ಜನರಿಗೆ ಸಿಟ್ಟದ ಸರ್, ನನ್ನ ಭಾಗದ ಜನರ ಪರವಾಗಿ ಏನ್ ಸಿಟ್ಟದ ಅಂದ್ರ ಈ ಭಾಗದ ಸಾಗೋ ಮೇಕಾರ ಸರ್ಕಲ್ ಅಲ್ಲಿ ಜನರ ಬೇಡಿಕೆ ಅದ ಸರ್. ಏನಂತ, ನಮ್ಮ ಹುಲ್ಸೂರ್ ತಾಲೂಕು ಆಗ್ಬೇಕು, ನಮ್ ತಾಲೂಕ ಹುಲ್ಸೂರ್ ಆಗ್ಬೇಕಂತ ಹೇಳಿ. ನೀವು ಬೇಕಾದ್ರೆ ಸಿದ್ದರಾಮ್ ಕಾಮಣ್ಣವ್ರು ಬೇರೆ ಇಲ್ಲಿ ಕೇಳಿ ಸರ್, ಅವ್ರು ಕಾಂಗ್ರೆಸ್ ಅರ ಸರ್, ಅವ್ರೇನ್ ಬಿಜೆಪಿ ಅಲ್ಲ. ಆಮೇಲೆ ನೀವು ಕರೆದು ಕೇಳ್ರಿ, ಇದನ್ನ ಹೇಳಕ್ ಮಾತು ಖರೆ ಅದನ ಏನ್ ಸುಳ್ಳದ? ಈ ಜನರಿಗೆ ಈ ಹಳ್ಳಿಗಳು ತಾವ್ ಏನ್ರೆ ಸೇರ್ಸ್ಕೊಟ್ರಿ ಅಂದ್ರ ನಾವು ಇಲ್ಲಿ ನೂರಕ್ ನೂರು ಎಂ ಜಿ ರಾಜಾಳೆ ಒಂದು ಪುತ್ಳಿ ತಯಾರು ಮಾಡೋದಿದ್ದೀನಿ ಸರ್. ನಾನು ಹುಲ್ಸೂರ್ದೊಳಗ ಒಂದು ದೊಡ್ಡ ಪುತ್ಲಿ ಮಾಡೋದಿದ್ದೀನಿ ಸರ್. ಅದ್ರ ಜೊತೆ ನಿಮ್ದು ಒಂದು ದೊಡ್ಡ ಮಾಡ್ತೀವಿ ಸರ್ ನಾವು ಎಂ ಜಿ ರಾಜೋಳಿ ಅವ್ರ ಬಾಜು. ಕಾರಣ ಏನು, ಯಾರು ಕೆಲಸ ಮಾಡ್ತಾರೆ ಈ ಭಾಗದ ಜನರ ಬೇಡಿಕೆ ಅಲ್ಲ, ಅವ್ರಿಗೆ ಖುಷಿ ಆದ್ರ ನೂರಕ್ ನೂರು ನಮ್ ಜನ ನೆನೀತಾರ.
ಯಾಕಂದರೆ ಜನ ಈಗ ಆ, ಎಲ್ಲಿ ತೆಹಸೀಲ್ ಆಫೀಸ್ಗೆ ಹೋಗ್ತಾರೆ, ಅದು ಮೇಕ್ ಶಿಫ್ಟ್ ಅರೇಂಜ್ಮೆಂಟ್ ಇದೆ. I think ಹಿಂದೆ ನಾಡ ಕಚೇರಿ ಆಫೀಸ್ ಆಗಿತ್ತು, ಅಲ್ಲೇನೆ ತಹಸೀಲ್ ಕಚೇರಿ ಶಿಫ್ಟ್ ಮಾಡಿ ಅಲ್ಲೇನೆ ಕೆಲಸ ಮಾಡ್ತಾ ಇದ್ದಾರೆ. ಸೊ ಒಂದು ಪ್ರಾಪರ್ ಆಗಿ ಮಿನಿ ವಿಧಾನಸೌಧ ತಾಲೂಕಾಗಿ ಪ್ರಜಾಸೌಧ ತರದು ಆಗಬೇಕು ಅಂತ ಬೇಡಿಕೆ ಇತ್ತು. ಈ- ಈ ವರ್ಷ ನಮಗೆ ರಾಜ್ಯ ಸರ್ಕಾರದಿಂದ ಫಿಫ್ಟಿ ಪರ್ಸೆಂಟ್ ಅಲ್ಲಿಂದ ದುಡ್ಡು ಬಿಡುಗಡೆ ಮಾಡಿ ಮತ್ತೆ K K R D B ಬಜೆಟಿಂದ ಬಿಡುಗಡೆ ಮಿನಿಸ್ಟರ್ ಸರ್ ತಗೊಂಡು ಆ, ಈ ಕೆಲಸ ನಾವು ಆ, ತಗೊಳ್ತಾ ಇದ್ದೀವಿ. ಆ, ತಾಲೂಕಾ ಪ್ರಜಾಸೌಧ ಅದು ತುಂಬಾ ಮಹತ್ವ ಇರ್ತದೆ, ಯಾಕೆಂದ್ರೆ it is main centre point ಎಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಎಲ್ಲ ಚಟುವಟಿಕೆ ಚಟುವಟಿಕೆಗಳಿಗೆ ಆ, ಇರ್ತಕ್ಕಂಥ ಮೇನ್ ಸೆಂಟರ್ ಪಾಯಿಂಟ್ ನಮ್ಮದು ತಾಲೂಕಾ ಪ್ರಜಾಸೌಧ. ಮತ್ತೆ ರೆವೆನ್ಯೂ ಕೆಲಸಗಳು ಕೂಡ ತುಂಬಾ ಇಂಪಾರ್ಟೆಂಟ್ ಇರ್ತದೆ. ಬೇರೆ ಬೇರೆ ನಮ್ಮದು ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇರ್ತದೆ, ಆದರೆ ರೆವೆನ್ಯೂ ಕೆಲಸನಲ್ಲಿ ಫಾರ್ ಎಕ್ಸಾಂಪಲ್ ಇದು ಒಂದು ಲ್ಯಾಂಡ್ ಬಗ್ಗೆ ನಾವು ಮಾತಾಡಬೇಕಿದ್ರೆ ಒಬ್ಬ ಆ, ಒಬ್ಬರದು ಇದು ಲೈಫ್ ಲಾಂಗ್ ಸೇವಿಂಗ್ ತರದು ಇರ್ತದೆ. ತುಂಬಾ ಅವರ ಜೀವನದಲ್ಲಿ ಅದನ್ನು ಕೂಡ ತುಂಬಾ ಮಹತ್ವ ಇರ್ತದೆ. ಅದನ್ನು ತುಂಬಾ ಒಳ್ಳೆ ರೀತಿಯಲ್ಲಿ ಕೆಲಸ, ಟ್ರಾನ್ಸ್ಪೆರೆಂಟ್ ರೀತಿಯಲ್ಲಿ ಕೆಲಸ ಆಗ್ಬೇಕು ಅಂತ ಆ, ಈ ಪ್ರಜಾಸೌಧ ನಾವು ಇವತ್ತು ಈಗ ಭೂಮಿ ಪೂಜನೆ ಆ, ಮಾಡ್ತಾ ಇದ್ದೀವಿ. ಮತ್ತೆ ಆ, ಆದಷ್ಟು ಬೇಗ ಬಿಲ್ಡಿಂಗ್ ಕಟ್ಟು ಇದು ಇದರಲ್ಲಿ ಕೆಲಸ ಕೂಡ ಆ, ಚಾಲೂ ಆಗುತ್ತೆ. ಆ, ಇವೆಲ್ಲ ಕೆಲಸಗಳಿಗೆ ನಾನು ರಾಜ್ಯ ಸರ್ಕಾರಕ್ಕೆ, ಮಿನಿಸ್ಟರ್ ಸರ್ಗೆ ಮತ್ತೆ ತಮ್ಮೆಲ್ಲರಿಗೂ ಧನ್ಯವಾದ.